ರೀ, ನೀವು ಬಾಯಿ ಮಾತಿನಲ್ಲಿ ಅವಳಿಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರುವೆ ಅವಳು ಸಾವು ಬದುಕಿನ ಮಧ್ಯೆ ಓಡಾಡ್ತಾಳೆ ಅಂತ ಗೊತ್ತಾದ್ಮೇಕೆ ನಿಮ್ಮಿಂದ ಒಂದ್ ತುತ್ತು ಅನ್ನ ತಿನ್ನಕ್ಕಾಗಿಲ್ಲ. ದೇವ್ರ ಮುಂದೆ ನಿಂತು ಕಣ್ಣೀರ್ ಹಾಕ್ತಾ ಇದ್ದೀರಿ. ಇದನ್ನೇ ಹೇಳೋದು ಕರಳು ಸಂಬಂಧ ಅಂತ. ರೀ, ಊಟ.
ಮಗನ್ ಹೃದಯದಲ್ಲಿ ಅಪ್ಪ ಇದ್ರು ಅಪ್ಪನ್ ಮನ್ಸಲ್ಲಿ ಮಗ ಇಲ್ಲ. ಇರಕ್ ನಾನು ಬುಡಕ್ಕೂ ಇಲ್ಲ. ಯಾರು ಊಟ ಮಾಡಿಲ್ಲ ಅಂದ್ರೆ ನಮ್ಗೇನೆ, ನೀನ್ ತಿನ್ನು.
ಅಪ್ಪಯ್ಯ, ಅಪ್ಪಯ್ಯ, ಹೋಗಕ್ಕಿನ್ನ ಮುಂಚೆ ವಸಿ ನನ್ ಮಾತು ಕೇಳಿಸ್ಕ ಅಪ್ಪಯ್ಯ. ನನ್ ಪ್ರಚಾರ ಮುಗಿಸಿ ಬರುವಾಗ
ನಿನ್ನಿಂದ ಅಮ್ಮಯ್ಯ ಅಂತೀನಿ, ದೊಡ್ಡ ಮನ್ಸ್ ಮಾಡಿ ನನ್ನ ನನ್ ಮಗಿನೂ ಕಾಪಾಡು.
ಅವಳ ಮುಖ ನೋಡಿದ್ಮೇಲೆ ಅವಳು ಮಾಡ್ರ ಮೋಸನೇ ನನ್ ಕಣ್ ಮುಂದೆ ಬಂತು. ಅವಾಗೇನ್ ನನ್ ಮನ್ಸ್ ಕರಗ್ಲಿಲ್ಲ ಅಪ್ಪಯ್ಯ. ಯಾಕಂದ್ರೆ ನಿನ್ ಮಾತ್ ಮೀರಿ ನಂಗೆ ನಡೆಯಕ್ ಇಷ್ಟ ಇರ್ಲಿಲ್ಲ ಅಪ್ಪಯ್ಯ. ಅವಳು ಗೋಳಾಟ ನರಳಾಟ ನನ್ಗೆ ಗೊತ್ತಿಲ್ದಲ್ಲನೆಯ ನನ್ ಕರಳು ಚುರುಕನ್ನಾಗ ಮಾಡ್ಬಿಡ್ತು ಅಪ್ಪಯ್ಯ.
ಇದು ರಕ್ತ ಸಂಬಂಧದ ಕೂಗು ಇಲ್ಲ ಮನ್ಸತ್ವದ ಕೂಗು ನನ್ಗೊಂದು ಅರ್ಥ ಆಗ್ಲಿಲ್ಲ ಅಪ್ಪಯ್ಯ. ಅವಳೊಂದ್ ಹೆಣ್ಣು ಅನ್ನೋ ಕಾರಣಕ್ಕೆ ಅವಳು ಮಾಡಿದ ತೆಪ್ಪಿಗೆ ಅವಳ ಹೊಟ್ಟೆಲಿರೋ ಮಗುಗೆ ಶಿಕ್ಷೆ ಕೊಡ್ಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಅವಳನ್ನ ಆಸ್ಪತ್ರೆ ಕರ್ಕೊಂಡೋದೆ ಅಷ್ಟೇ ಅಪ್ಪಯ್ಯ.
ಮಾನವತೆ ದೃಷ್ಟಿಯಿಂದ ಅವಳನ್ನ ಆಸ್ಪತ್ರೆಗೆ ಸೇರಿಸಿದ್ದೇನೋ ಸರಿನೇಯ, ಆದ್ರೆ ಅವಳ ತಮ್ಮ ಅಂತ ಯಾಕೆ ಸೈನ್ ಮಾಡಿದೆ?
ಅವಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಷ್ಟ್ರೊಳಗಾಗ್ಲಯ್ಯ ಅವಳು ಚಾನೆ ಸೀರಿಯಸ್ ಆಗಿ ಹೋಗಿದ್ಲು ಅಪ್ಪಯ್ಯ. ಆಗ ಡಾಕ್ಟ್ರು ಬಂದು
ಅವರಿಗೆ ಬಿ ಪಿ ಕೂಡ ಲೋ ಆಗಿದೆ, ಲೇಬರ್ ಪೇನ್ ಶುರು ಆಗಿದೆ, ಆಪರೇಷನ್ ಮಾಡ್ಬೇಕು ಅಂತ ಡಾಕ್ಟರ್ ಹೇಳ್ತಾ ಇದ್ದಾರೆ.
ಸಂಬಂಧಿಕರಾರನ್ನ ಸೈನ್ ಮಾಡ್ಬೇಕು ಅಂತ ಬಂದಾಗ ನನ್ ಸೈನ್ ಮಾಡ್ಲೇಬೇಕಾದ ಪರಿಸ್ಥಿತಿ ಬಂತು ಅಪ್ಪಯ್ಯ. ಈಟ್ ಬಿಟ್ರೆ ನಿನ್ ಮಾತ್ ಮೀರಿ ಅವಳ ಜೊತೆ ಸಂಬಂಧ ಬೆಳೆಸ್ಬೇಕು ಅನ್ನೋ ಏನು ಉದ್ದೇಶ ಇರ್ಲಿಲ್ಲ ಅಪ್ಪಯ್ಯ. ನಿನ್ ಮಗನಾಗಿ ಒಂದ್ ತಾಯಿ ಮಗು ಪ್ರಾಣ ಉಳ್ಸೋಣ ಅನ್ಕೊಂಡೆ ಹೊರ್ತು ನಮ್ಮ ಅಕ್ಕನ್ ಕಾಪಾಡ್ತಾ ಇದೀನಿ ಅಂತ ಅನ್ಕೊಳ್ಳಿಲ್ಲ ಅಪ್ಪಯ್ಯ. ಈಗ್ಲೂ ನಾನ್ ಮಾಡಿದ ತೆಪ್ಪು ಅನ್ಸಿದ್ರೆ ನಿನ್ ಮನ್ಸಿಗೆ ಬಂದಂಗೆ ಶಿಕ್ಷಿಸ್ಬಿಡು ಅಪ್ಪಯ್ಯ.
ರುದ್ರ, ಇಲ್ಲ ಕಣ್ಮಗ, ನೀನ್ ತೆಪ್ಪು ಮಾಡಿಲ್ಲ. ದ್ವೇಷ ಅನ್ನೋ ಪೊರೆ ನನ್ನ ಬುದ್ಧಿನ ಆವರ್ಸ್ಕೊಂಬಿಟ್ಟು ನೀನು ಮಾಡಿದ ತೆಪ್ಪ ಸರಿನಾ ಅಂತ ಯೋಚನೆ ಮಾಡದೇ ಇರಂಗ್ ಮಾಡ್ಬಿಡ್ತು. ಅವಳು ನಮ್ಮ ಮನೆ ಮಗಳೇ ಇರ್ಬೋದು, ಆದ್ರೆ ಅವಳೊಂದು ಹೆಣ್ಣು ಅನ್ನೋದನ್ನ ಮರ್ತು ನಾನ್ ಮಾತಾಡ್ಬಿಟ್ಟೆ. ಇವತ್ತು ನೀನು ಒಂದು ಜೀವನ ಉಳಿಸಿಲ್ಲಕಲ್ಲ, ಎರಡು ಎರಡು ಜೀವನ ಉಳಿಸಿದ್ವಿ.
ಅದು ನನ್ನ ಬುದ್ಧಿಗೆ ಹೊಳಿಲೇ ಇಲ್ಲ ನೋಡು. ನೋಡು ಭದ್ರ, ಈ ವಿಷಯದಾಗ ನಾನೇನಾದ್ರೂ ತಪ್ಪು ಮಾಡಿದ್ರೆ ನನ್ನನ್ನು ಕ್ಷಮಿಸ್ಬಿಡ್ಲಾ?
ಅಪ್ಪಯ್ಯ, ಏನ್ ಹೇಳ್ತಿದ್ಯಾ ಅಪ್ಪಯ್ಯ? ನೀನ್ ನನ್ ದ್ಯಾವ್ರು, ದ್ಯಾವ್ರು ಯಾವತ್ತಾದ್ರೂ ತೆಪ್ಪಾಯ್ತು ಅಂತ ಕೇಳಾರ ಹೇಳು.
ತಪ್ಪು ಯಾವ್ರು ಮಾಡಿದ್ರು ತಪ್ಪೇನೆಯ. ನೋಡು, ತಪ್ಪು ನಾನು ಮಾಡಿದ್ರು ತಪ್ಪೆ, ಯಾರು ಮಾಡಿದ್ರು ತಪ್ಪೆ. ನೀನಿವತ್ತು ಮನ್ಸತ್ವದ ಕೆಲಸ ಮಾಡಿದ್ಯಾ, ಯಾವ್ರ ಯಾವ್ರು ಮಾಡೋ ಕೆಲಸ ಮಾಡಿದ್ಯಾ, ಹೃದಯವಂತರು ಮಾಡೋ ಕೆಲಸ ಮಾಡಿದ್ಯಾ. ಆದ್ರೆ ಭದ್ರ, ಈ ಸಂಬಂಧ ಇವತ್ತಿಗೆ ಕೊನೆ ಆಗ್ಬಿಡ್ಲಿ.
ಅಪ್ಪಯ್ಯ, ನೀನೇ ನನ್ ಸರ್ವಸ್ವ ಕಣಪ್ಪಯ್ಯ. ನಿನ್ ಬಿಟ್ರೆ ನನ್ಗೆ ಈ ಭೂಮಿ ಮೇಲೆ ಯಾರು ಮುಖ್ಯ ಅಲ್ಲ. ಇನ್ಮ್ಯಾಕಿಂದ ನಾನು ಇಂಥ ಕೆಲ್ಸ ಮಾಡಕ್ಕಿಲ್ಲ ಅಪ್ಪಯ್ಯ, ಮಾಡಕ್ಕಿಲ್ಲ.
ಅಲ್ಲಿ ಭವಾನಿ ಅಕ್ಕಂಗೆ ಪಿಟ್ಸ್ ಬಂದು ಸೀರಿಯಸ್ ಆಗವಳಂತೆ. ಡಾಕ್ಟ್ರು ಬದುಕೋದು ಕಷ್ಟ ಅಂತ ಹೇಳ್ತಿದ್ರಂತೆ.
ಏನ್ ಹೇಳ್ತಾ ಇದೀಯ ಭದ್ರ?
ಆಸ್ಪತ್ರೆಗೆ ಬನ್ನಿ ಅಂತ ಕರಿಯಕ್ ಫೋನ್ ಮಾಡಿದ್ರು.
ಅಯ್ಯೋ ದೇವ್ರೆ, ನನ್ ಮಗಳಿಗೆ ಯಾಕಪ್ಪ ಇಂತ ಕಷ್ಟ ಕೊಟ್ಟೆ? ಹಸಿ ಬಾಣತಿ, ಅವಳಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆ ಮಗಿನ ಗತಿ ಏನು? ಹೆಂಗಾರು ಮಾಡಿ ಅವಳನ್ನ ಕಾಪಾಡಪ್ಪ.
ಮೋನ, ಅವಳಿಗೂ ನಮಗೂ ಸಂಬಂಧ ಇಲ್ಲ ಅಂದ್ಮ್ಯಾಕೆ ಅವಳಿಗೇನಾದ್ರೆ ನಮಗೇನು? ಹಾ, ಹಸಿ ಚಟ್ನಿ ಹಾಕು. ಹಿಂಗೆ ಹೇಳಿದ್ದು, ಚಟ್ನಿ ಹಾಕು ಅಂದೆ. ಯಾರಿಗೇನಾದ್ರೆ ನಮ್ಗೇನು? ನಮಗೂ ಅವ್ರಿಗೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲ ಅಷ್ಟೇ. ಭದ್ರ, ನೀನ್ ತಿಂಡಿ ತಿನ್ಲ. ಗೋವಿಂದ. ಹ್ಮ್.
ಅಪ್ಪಯ್ಯ.
ರೀ, ನೀವು ಬಾಯಿ ಮಾತಿನಲ್ಲಿ ಅವಳಿಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರುವೆ ಅವಳು ಸಾವು ಬದುಕಿನ ಮಧ್ಯೆ ಓಡಾಡ್ತಾಳೆ ಅಂತ ಗೊತ್ತಾದ್ಮೇಕೆ ನಿಮ್ಮಿಂದ ಒಂದ್ ತುತ್ತು ಅನ್ನ ತಿನ್ನಕ್ಕಾಗಿಲ್ಲ. ದೇವ್ರ ಮುಂದೆ ನಿಂತು ಕಣ್ಣೀರ್ ಹಾಕ್ತಾ ಇದ್ದೀರಿ. ಇದನ್ನೇ ಹೇಳೋದು ಕರಳು ಸಂಬಂಧ ಅಂತ. ರಕ್ತ ಸಂಬಂಧ ನಾವ್ ಬೇಡ ಅಂದ್ರುವೆ ಅದು ನಮ್ಮನ್ನ ಬಿಡಕ್ಕಿಲ್ಲ.
ಅಣ್ಣ, ಅವಳು ನಮ್ಮ ಮನೆ ಮಗಳು, ನೀನ್ ರಕ್ತ ಹಂಚ್ಕೊಂಡು ಹುಟ್ಟಿರೋವಳು. ನಿನ್ ಪ್ರಾಣಕ್ಕೆ ಪ್ರಾಣವಾಗಿದ್ದ ಮಗಳ ಮೇಲೆ ದ್ವೇಷ ಬೇಡಣ್ಣ. ಏನಾರು ಒಂದು ನಿರ್ಧಾರ ಮಾಡು.
ಈಗಲೂ ನನ್ನ ಕಣ್ಣು ಮುಂದ್ಗುಟೆ ಅವಳ ಹಾರ ಹಾಕೊಂಬಂದು ನಿಂತಿದ್ದೆ ಗೆಪ್ತಿ ಬತ್ತೈತೆ. ಅಂಥವಳ ಬಗ್ಗೆ ನಾನೇನೆಲ್ಲ ನಿರ್ಧಾರ ತಗೊಳ್ಳಿ?
ರೀ, ಈಗ್ಲೂ ನೀವು ದೊಡ್ಡ ಮನ್ಸ್ ಮಾಡಿದ್ರೆ ಅವಳನ್ನ ಯಾವ್ದಾದ್ರು ದೊಡ್ಡ ಆಸ್ಪತ್ರೆಗೆ ಸೇರಿಸಿ ಕಾಪಾಡ್ಬೋದು. ಇಂಥ ಪರಿಸ್ಥಿತಿಯಲ್ಲೂ ನಿಮ್ ಮನಸ್ಸನ್ನ ಕಲ್ ಮಾಡ್ಕೋಬೇಡಿ.
ಅವಳು ತೆಪ್ಪು ಮಾಡೋಳೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೂ ಈ ಅಟ್ಟಿ ಮಗಳು ಇಂಥ ಟೈಮ್ನಲ್ಲಿ ನಾವು ಹೋಗ್ಲಿಲ್ಲ ಅಂದರೆ ತೆಪ್ಪಾಗೋಯ್ತದೆ.
ಅವಳು ಮಾಡಿರೋ ತೆಪ್ಪು ಕಣ್ಣೀರಲ್ಲೇ ತೊಳ್ದೋಗದೆ. ಅವಳು ಅನುಭವಿಸಿರೋ ನೋವು ಅವಳು ನಮಗ್ ಕೊಟ್ಟಿರೋ ಶಿಕ್ಷೆ ಆಗದೆ.
ಒಂದ್ಕಿತ ನಾವು ಆಸ್ಪತ್ರೆಗೆ ಹೋದರೆ ಹೆಂಗಾರ ಅವಳ ಜೀವ ಉಳಿಸ್ಬೋದು. ಯೋಚನೆ ಮಾಡೋಣ.
ಒಂದ್ಕಿತ್ತ ಪ್ರಾಣ ಹೋದ್ರೆ ಮತ್ತೆ ಬರಕಿಲ್ಲ. ನಿಮ್ ಕಾಲ್ ಹಿಡ್ಕೊತೀನಿ, ಈ ಕಣ್ಣೀರು ಇಲ್ಲೇ ಮಾಡ್ಬೇಕು ಅಂದ್ರೆ ನಾವಲ್ಲಿಗೆ ಹೋಗ್ಬೇಕು ರೀ. ಇಲ್ಲ ಅಂದ್ರೆ ಸ್ಮಶಾನಕ್ಕೆ ಹೋಗ್ಬೇಕಾಯ್ತದೆ.